ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಆರ್‌ಸಿಬಿ ಸೆಲೆಬ್ರೇಷನ್ ವೇಳೆ ಕಾಲ್ತುಳಿತ ಏನಾಯ್ತು? ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಈಗ ಸಿಐಡಿ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ ನೋಡಿ. ಈಗಾಗಲೇ ನಿನ್ನೆ ರಾತ್ರಿಯಿಂದ ಕೂಡ ಮಾಹಿತಿ ಕಲೆ ಹಾಕ್ತಿದ್ದಾರೆ. ಈಗಾಗಲೇ ಫೈಲ್ಗಳು ಏನು ವರ್ಗಾವಣೆ ಆಗಿದೆ ಸಿಐಡಿ ಅಧಿಕಾರಿಗಳಿಗೆ, ಅವರು ಆ ಫೈಲ್ಗಳನ್ನ ಪರಿಶೀಲನೆ ಮಾಡ್ತಿದ್ದಾರೆ, ಸಿಸಿಟಿವಿ ಫುಟೇಜ್ ಪರಿಶೀಲನೆ ಮಾಡ್ತಿದ್ದಾರೆ, ಮತ್ತೆ ಸ್ಟೇಟ್ಮೆಂಟ್ ಯಾರ್ಯಾರು ಏನೇನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅದನ್ನ ಗಮನ ಹರಿಸ್ತಾ ಇದ್ದಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ತನಿಖೆ ನಡೀತಾ ಇದೆ. ಸಿಐಡಿ ಅಧಿಕಾರಿಗಳು ಚಿನ್ನಸ್ವಾಮಿ ಸ್ಟೇಡಿಯಂಗೆನೆ ಭೇಟಿ ಕೊಟ್ಟಿದ್ದಾರೆ. ಘಟನೆಗೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂಥ ಮಾಹಿತಿಯನ್ನ ಕಲೆ ಹಾಕೋದ್ರಲ್ಲಿ ಈಗ ಬ್ಯುಸಿ ಆಗಿದ್ದಾರೆ ಸಿಐಡಿ ಅಧಿಕಾರಿಗಳು. ಸಿಐಡಿ ಅಧಿಕಾರಿಗಳ ತನಿಖೆಗೆ ಸಂಬಂಧಪಟ್ಟಂತೆ ಕೂಡ ಇಂಚಿಂಚು ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ಯಾಕೆಂದ್ರೆ ಈಗಾಗಲೇ ಸಿಐಡಿ ಅಧಿಕಾರಿಗಳು ಇನ್ವಾಲ್ವ್ ಆಗಿ ಈ ಒಂದು ತನಿಖೆಯನ್ನ ನಡೆಸ್ತಾ ಇರೋದು. ಯಾರ್ಯಾರು ಇಲ್ಲಿ ಯಾವ್ಯಾವ ರೀತಿಯಾಗಿ ಎಡವಿದ್ರು, ಒಂದ್ ಕಡೆ KSCA ಬರುತ್ತೆ, ಮತ್ತೊಂದ್ ಕಡೆ ಸರ್ಕಾರ ಬರುತ್ತೆ, ಪೊಲೀಸ್ ಇಲಾಖೆ, ಅದೇ ರೀತಿಯಾಗಿ ಎಲ್ಲೆಲ್ಲಿ ಎಷ್ಟು ಜನ ನಿಯೋಜನೆ ಆಗಿದ್ರು ಪೊಲೀಸರು ಪೂರ್ವ ಸಿದ್ಧತೆಗೆ ಸಂಬಂಧಪಟ್ಟಂತೆ. ಅಂದ್ರೆ ನೋಡಿ, ವಿರಾಟ್ ಕೊಹ್ಲಿ ಅವರು ಕಪ್ ಗೆದ್ದ ತಕ್ಷಣನೇ ಹೇಳಿದ್ರು, 1 ಅವರ್ ಏನೋ ಆಗಿತ್ತು ಆಗನೇ ಹೇಳಿದ್ರು, ನಾಳೆ ನಾವು ಬೆಂಗಳೂರಿಗೆ ಬರ್ತೀವಿ ಅಂತ. ಅವ್ರನ್ನ ಮಾತನಾಡಿಸಿದಂಥ ಸಂದರ್ಭದಲ್ಲಿ ಅವರಿಗೆ ಈ ಮೆಸೇಜ್ ಹೋಗಿದ್ದು ಹೇಗೆ, ಯಾರು ಹೇಳಿದ್ರು? ಹಾಗಾದ್ರೆ ಇಲ್ಲಿ ಪೂರ್ವ ಸಿದ್ಧತೆ ಯಾಕೆ ಇರಲಿಲ್ಲ? ಹಂಗಾದ್ರೆ ಇವೆಲ್ಲ ಪ್ರಶ್ನೆಗಳು ಸಹಜವಾಗಿಯೇ ಮೂಡ್ತಾ ಇದ್ದಾವೆ. ಹಾಗಾಗಿ 1:30ಕ್ಕೆ ನಮಗೆ ಮಾಹಿತಿ ಗೊತ್ತಾಯ್ತು ಇಲ್ಲಿಗೆ ಬರ್ತಾರೆ ಅಂತೇಳಿ ಅಂತ ಕೆಲವ್ರು ಹೇಳ್ತಾರೆ. ಇನ್ ಕೆಲವ್ರು ಹೇಳ್ತಾರೆ ಸಮಯ ಬಹಳ ಕಡಿಮೆ ಇತ್ತು ಅಂತ. ಓಕೆ, ಸಮಯ ಕಡಿಮೆ ಇತ್ತು ಅಂದ್ರೆ 24 ಗಂಟೆ ಒಳಗಡೆನೆ ನಿಮಗೆ ಪ್ರೋಗ್ರಾಮ್ ಮಾಡಿ ಅಂತ ಯಾರು ಹೇಳಿದ್ರು? ನಾವೇನಾದ್ರೂ ನಮ್ಮ ನೆಚ್ಚಿನ ಆಟಗಾರರನ್ನ ಇವತ್ತೇ ನೋಡ್ಬೇಕು ಅಂತ ಸಾರ್ವಜನಿಕರು ನಿಮಗೆ ಪತ್ರ ಬರ್ದಿದ್ರ? ಇವತ್ತೇ ಪ್ರೋಗ್ರಾಮ್ ಮಾಡಿ ಅಂತ ಹೇಳಿದ್ರ? ಎಲ್ಲಾ ರೀತಿಯಲ್ಲೂ ನೀವು ಸಿದ್ಧತೆ ಮಾಡಿಕೊಂಡು ಎಲ್ಲಾ ಕಡೆ ಭದ್ರತೆ ವಹಿಸ್ಕೊಂಡು ಪ್ರೋಗ್ರಾಮ್ ಮಾಡಿದ್ರೆ ಪ್ರೋಗ್ರಾಮ್ ದೊಡ್ಡದಾಗಿ ಆಗ್ತಾ ಇತ್ತು. 8 ಲಕ್ಷ ಜನ ಸೇರಿದ್ರು ಅನ್ನುವಂಥ ಈ ಕರಾಳ ದಿನ ಏನಾಯ್ತು, ಅದ್ರ ಬದಲಿಗೆ ಒಂದೊಳ್ಳೆ ಮಧುರ ಕ್ಷಣಗಳನ್ನ ಹೊತ್ತಂತ ದಿನ ಅದಾಗ್ತಾ ಇತ್ತು. ಬದಲಿಗೆ ಪ್ರೋಗ್ರಾಮ್ ಚಿಕ್ಕದಾಗಾಯ್ತು, ಕಾಲ್ ತುಳಿತ ದೊಡ್ಡದಾಗಾಯ್ತು, ಇಡೀ ದೇಶವೇ ಈ ಕಡೆ ತಮ್ಮ ಚಿತ್ತವನ್ನ ನೆಟ್ಟು ನೋಡುವಂತೆ ಆಯ್ತು. ಒಂದು ಕರಾಳ ದಿನ ಆಯ್ತು. RCB cup ಗೆದ್ದಂತ ಖುಷಿ ಮಾಸ್ತು ಅಲ್ಲಿ, ಅದ್ರ ಬದಲಿಗೆ ಕರಿ ನೆರಳು ಬೀಸ್ತು. ಇದೆಲ್ಲದಕ್ಕೂ ನೇರವಾದಂಥ ಹೊಣೆ ಯಾರು ಹಾಗಾದ್ರೆ? ಒಂದ್ ಕಡೆ ಪೊಲೀಸ್ ಇಲಾಖೆ ಮೇಲೆ ಸರ್ಕಾರ ಗೂಬೆ ಕೂರಿಸುತ್ತೆ, ಮತ್ತೊಂದ್ ಕಡೆ ಸಾರ್ವಜನಿಕ. ಇನ್ನೂ ಕೆಲವರು ಹೇಳ್ತಾರೆ ಎಷ್ಟು ಕೀಳು ಮಟ್ಟದ ಹೇಳಿಕೆ ಕೊಡ್ತಾರೆ ಅಂದ್ರೆ ಅಷ್ಟು ಜನ ಸೇರುವಂತ ಅವಶ್ಯಕತೆ ಏನಿತ್ತು ಅಂತ. ಇದು ಪ್ರಜಾಪ್ರಭುತ್ವ, ನಮ್ಮನ್ನು ರಕ್ಷಣೆ ಮಾಡ್ತೀರಾ ಅನ್ನುವಂಥ ಹೊಣೆ ಪ್ರಜೆಗಳಿಗಿರುತ್ತೆ. ಹಾಗಾಗಿ ಯಾವುದೋ ಒಂದು ಕಾರ್ಯಕ್ರಮ, ಅದರಲ್ಲೂ ಕೂಡ ನೀವು ಫ್ರೀಯಾಗಿ ಪಾಸು ಫ್ರೀಯಾಗಿ ಎಂಟ್ರಿ ಅಂತ ಹೇಳಿದ್ಮೇಲೆ ಬರ್ದೇ ಇರ್ತಾರಾ? ಬರ್ತಾರೆ. ಮೆಟ್ರೋದಲ್ಲಿ ಬನ್ನಿ ಅಂತ ನೀವೇ ಕರೆ ಕೊಟ್ಟಿದ್ದು, ಮೆಟ್ರೋದಲ್ಲಿ ಬಂದ್ರು. ಅವ್ರು ಬಂದಂಥ ಸಂದರ್ಭದಲ್ಲಿ ಅವ್ರನ್ನ ನೀಟಾಗಿ ನೀವು welcome ಮಾಡಿಕೊಂಡು ಕಾರ್ಯಕ್ರಮದಲ್ಲಿ ಅವ್ರನ್ನ ಇರಿಸ್ಕೊಂಡು ಕಾರ್ಯಕ್ರಮದಿಂದ ಬೀಳ್ಕೊಡ್ಬೇಕಾಗಿತ್ತು. RCB ತಂಡದ ಆಟಗಾರರನ್ನ ಮಾತ್ರ ಗೌರವಯುತವಾಗಿ ಕರ್ಕೊಂಡು ಬಂದು ಕರ್ಕೊಂಡು ಕಳಿಸೋದಲ್ಲ, ಅಲ್ಲಿ ಬಂದಂಥ ಪ್ರತಿಯೊಬ್ಬ ಪ್ರಜೆನೂ ಕೂಡ ನೀವು ಅದೇ ರೀತಿಯಾಗಿ ಟ್ರೀಟ್ ಮಾಡಬೇಕಿತ್ತು. ಬಟ್ ಆಗಿದ್ದೇನು ದೊಡ್ಡ ದುರಂತ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್.
ಸಂತೋಷ್, ಈಗಾಗಲೇ ಸಿಐಡಿ ಅಧಿಕಾರಿಗಳಿಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಫೈಲ್ಗಳು ವರ್ಗಾವಣೆ ಆಗಿದೆ. ಸಿಐಡಿ ಅಧಿಕಾರಿಗಳೀಗ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗಿದ್ದಾರೆ. ಇನ್ನು ಏನೇನ್ ಮಾಹಿತಿ ಕಲೆ ಹಾಕಿದ್ದಾರೆ, ಏನ್ ಅಪ್ಡೇಟ್ ಸಿಗ್ತಾ ಇದೆ?
ಸುಖ, ಇದೀಗ ಸಿಐಡಿ ಅವರಿಗೆ ಪ್ರಕರಣ ಹಸ್ತಾಂತರ ಆಗಿರೋ ಹಿನ್ನೆಲೆಯಲ್ಲಿ ಸಿಐಡಿ ಅಧಿಕಾರಿಗಳು ಈಗ ಪ್ರಕರಣದ ತನಿಖೆಯನ್ನು ಮಾಡಲಿಕ್ಕೆ ಮುಂದಾಗ್ತಾ ಇರುವಂಥದ್ದು. ಈ ಹಿಂದೆ ಕಬ್ಬನ್ ಪಾರ್ಕ್ ಪೊಲೀಸರು ಮಾಡಿದಂಥ ತನಿಖಾ ವರದಿ ಏನಿತ್ತು, ಅದರ ಜೊತೆಗೆ ಅವರ ಕಡತಗಳು, ದಾಖಲೆಗಳೇನಿತ್ತು ಎಲ್ಲವನ್ನು ಕೂಡ ಸಿಐಡಿ ಅಧಿಕಾರಿಗಳಿಗೆ ಕೊಟ್ಟಿರುವಂಥದ್ದು. ಸಿಐಡಿ ಅಧಿಕಾರಿಗಳು ಇವೆಲ್ಲವನ್ನು ಕೂಡ ಈಗ ಇವರಿಗೆ ಹಸ್ತಾಂತರವನ್ನು ಮಾಡ್ತಾ ಇದ್ದಾರೆ. ಸೊ ಹಸ್ತಾಂತರವನ್ನು ಮಾಡಿದ್ರೆ ಸಿಐಡಿ ಅಧಿಕಾರಿಗಳು ಅವೆಲ್ಲ ಫೈಲ್ಗಳನ್ನು ಚೆಕ್ ಮಾಡ್ತಾ ಇರುವಂಥದ್ದು. ಅದರ ಜೊತೆಗೆ ಮತ್ತೊಂದು ತಂಡ ಈಗಾಗಲೇ ಸ್ಟೇಡಿಯಂಗೆ ಭೇಟಿಯನ್ನು ಕೊಟ್ಟಿದೆ. ಸ್ಟೇಡಿಯಂನಲ್ಲಿ ಎಲ್ಲರೂ ಕೂಡ ಮಾಹಿತಿಯನ್ನು ಕಲೆ ಹಾಕ್ತಾ ಇರುವಂಥದ್ದು. ಅಂದರೆ ಮೊನ್ನೆ ನಡೆದಂಥ ಇನ್ಸಿಡೆಂಟ್ ಏನಿದೆ, ಇಲ್ಲಿ 11 ಜನ ಕಾಲ್ತುಳಿತಕ್ಕೆ ಏನು ಸಾವನ್ನಪ್ಪಿದ್ರು, ಅದಕ್ಕೆ ನಿಖರವಾದ ಕಾರಣಗಳೇನಾದರೂ ಸಂಬಂಧಪಟ್ಟ ಹಾಗೆ KSCA ಏನಿದೆ ಅಲ್ಲಿ ಮತ್ತು ಸ್ಟೇಡಿಯಂಗೆ ಭೇಟಿಯನ್ನು ನೀಡಿ ಸ್ಟೇಡಿಯಂ ಯಾವ ರೀತಿಯಾಗಿದೆ, ಅಲ್ಲಿ ಕೂರುವಂಥ ಸೀಟಿಂಗ್ ಕೆಪಾಸಿಟಿಗಳೇನಿದೆ ಮತ್ತು ಎಷ್ಟು ಜನ ಇಲ್ಲಿ ಸಿಬ್ಬಂದಿಗಳಿದ್ರು, ಯಾರ್ಯಾರು ಈ ಕಾರ್ಯಕ್ರಮ ಆಯೋಜನೆಯನ್ನು ಮಾಡಿದ್ರು, ಇಲ್ಲಿ ಒಳಗೆ ಬರುವಂಥಕ್ಕೆ ಹೋಗೋದಕ್ಕೆ ಭದ್ರತೆ ಏನು ಮಾಡ್ಕೊಂಡಿದ್ರು, ಎಷ್ಟು ಜನ ಬೌನ್ಸರ್ಗಳಿದ್ರು, ಇಲ್ಲಿ CC ಕ್ಯಾಮ್ರಾಗಳನ್ನು ಅಳವಡಿಕೆಯನ್ನು ಮಾಡಲಾಗಿದೆ, ಬಂದಂಥವ್ರಿಗೆ ಕುಡಿಯೋಕ್ಕೆ ನೀರಿರ್ಬೋದು, ಬೇರೆ ಮೆಡಿಕಲ್ ವ್ಯವಸ್ಥೆಗಳನ್ನು ಯಾವ ರೀತಿಯಾಗಿ ಸ್ಟೇಡಿಯಂನಲ್ಲಿ ಮಾಡಿಕೊಳ್ಳಲಾಗಿದೆ, ಪಾರ್ಕಿಂಗ್ ವ್ಯವಸ್ಥೆಗಳಿದೆಯಾ, ಹೀಗೆ 10 ಹಲವು ಆಯಾಮಗಳಲ್ಲೂ ಕೂಡ ಮಾಹಿತಿಗಳನ್ನು ಕಲೆ ಹಾಕಲಿಕ್ಕೆ ಬಂದಿರುವಂಥದ್ದು. ಒಂದು ವೇಳೆ CC ಕ್ಯಾಮ್ರಾಗಳು ಎಲ್ಲ ಇದ್ದರೆ ಅದರ DVRಗಳನ್ನು ವಶಕ್ಕೆ ಪಡ್ಕೊಂಡು ಯಾವ ರೀತಿಯಾಗಿ ಇನ್ಸಿಡೆಂಟ್ ಆಗಿದೆ, ಎಷ್ಟು ಜನ ಒಳಗಡೆ ಇದ್ದರು, ಯಾರೆಲ್ಲ ಬಂದು ಹೋಗಿದ್ದಾರೆ, ಯಾರು ಬಂದಿಲ್ಲ, ಎಲ್ಲ ಮಾಹಿತಿಗಳನ್ನು ಕೂಡ ಕಲೆ ಹಾಕಬೇಕಾಗಿದೆ. ಈ ಕಾರಣಕ್ಕಾಗಿ ಸಿಐಡಿ ಅಧಿಕಾರಿಗಳು ಈಗಾಗಲೇ ಸ್ಟೇಡಿಯಂಗೆ ಬಂದಿರುವಂಥದ್ದು. ಸ್ಟೇಡಿಯಂನಲ್ಲಿ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಅದರ ಜೊತೆಗೆ ಇನ್ನು ಈಗಾಗಲೇ ಬಂಧಿತ ಆರೋಪಿಗಳಿಗೆ ನೀಡಿರುವಂಥ ಸ್ಟೇಟ್ಮೆಂಟ್ಗಳನ್ನು ಆಧಾರವಾಗಿಟ್ಕೊಂಡು ಉಳಿದಂತೆ ಒಟ್ಟು 17 ಜನ KSCAನ ಪದಾಧಿಕಾರಿಗಳಿರ್ತಾರೆ. ಅದರಲ್ಲಿ ಇಬ್ಬರು ಈಗಾಗಲೇ ರಿಸೈನನ್ನು ಮಾಡಿದಾರೆ ಅನ್ನೋ ಮಾಹಿತಿಗಳು ಇರ್ತಾ ಇರುವಂಥದ್ದು. ಸೆಕ್ರೆಟರಿ ಮತ್ತು ಮತ್ತೊಬ್ಬ ಖಜಾಂಚಿ ಇಬ್ಬರು ಏನಿದ್ದಾರೆ ಅವರಿಬ್ಬರು ಕೂಡ ರಿಸೈನ್ ಮಾಡಿದ್ರು ಅನ್ನೋ ಮಾಹಿತಿ ಲಭ್ಯವಾಗ್ತದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಸಂಜೆ 5 ಗಂಟೆಗೆ KSCA ಅವರು ಕೂಡ ಈಗಾಗಲೇ ಒಂದು ಸಭೆಯನ್ನು ಕರೆದಿರುವಂಥದ್ದು. ಈ ಸಭೆಯನ್ನು ಎಲ್ಲೂ ಕೂಡ ಎಲ್ಲರೂ ಒಂದು ಕಡೆ ಸೇರಿ ಸ್ಟೇಡಿಯಂನಲ್ಲಿ ಸಭೆಯನ್ನು ಮಾಡ್ತಾರೆ. ಎಲ್ಲರೂ ಕೂಡ VC ಅಂದರೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಒಂದು ಸಭೆಯನ್ನು ಮಾಡೋಣ, ಎಲ್ಲ ಒಂದು ಕಡೆ ಸೇರಿದ್ರೆ ಸೊ ಅದು ಮತ್ತೆ ಸುದ್ದಿ ಆಗುವ ಸಾಧ್ಯತೆಗಳಿರುತ್ತೆ. ಈ ಕಾರಣಕ್ಕಾಗಿ ಎಲ್ಲರೂ ಕೂಡ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಒಂದು ಸಭೆಯನ್ನು ನಡೆಸಿ ಅದರಲ್ಲಿ ಇವರಿಬ್ಬರ ರಾಜೀನಾಮೆಯನ್ನು ಅಂಗೀಕಾರ ಮಾಡಬೇಕಾ ಮಾಡಬೇಡವಾ ಅನ್ನೋದ್ರ ಬಗ್ಗೆ ಕೂಡ ಒಂದು ತೀರ್ಮಾನ ಆಗುವ ಸಾಧ್ಯತೆ ಇರುತ್ತೆ. ಅದಷ್ಟೇ ಅಲ್ಲದೆ ಈ 11 ಜನ ಮೃತಪಟ್ಟದಕ್ಕೆ ಸಂಬಂಧಪಟ್ಟಾಗೆ ಕೂಡ ಆ ಸಭೆಯಲ್ಲಿ ಮಾತುಕತೆ ಆಗುವಂಥ ಸಾಧ್ಯತೆಗಳಿದೆ. ಒಟ್ಟಾರೆಯಾಗಿ ಸಿಐಡಿ ಅಧಿಕಾರಿಗಳಿಗೆ ಫೈಲ್ ಹಸ್ತಾಂತರ ಆದ ಬೆನ್ನಲ್ಲೇ ಇದೀಗ ಪೊಲೀಸರು ತಮ್ಮ ತನಿಖೆಯನ್ನು ಸಿಐಡಿ ಅಧಿಕಾರಿಗಳು ಚುರುಕುಗೊಳಿಸಿರುವಂಥದ್ದು. ಸೌಖ್ಯ.
Thank you Santosh ಮಾಹಿತಿಗೆ.